ಅರವಿಂದ್ ಲಿಂಬಾವಳಿ ಅವರಿಗೆ ಧನ್ಯವಾದ ತಿಳಿಸ್ತಾ,
ಕಾಲನ ಚಕ್ರದಂತೆ, ಹೃದಯದ ಬಡಿತದಂತೆ ನಿರಂತರವಾಗಿ ಜನಸೇವೆಗೆ ಸಿದ್ಧರಾಗಿ ಬದ್ಧರಾಗಿರುವಂತಹ ಸನ್ಮಾನ್ಯ ಶ್ರೀ DK Shivakumar ಅವರನ್ನ ಅತ್ಯಂತ ಆದರಪೂರ್ವಕವಾಗಿ ಅವರ ನುಡಿಗಳಿಗಾಗಿ ನಾವು ಆಹ್ವಾನಿಸ್ತಾ ಇದ್ದೇವೆ. ಮಾನ್ಯ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಇಲಾಖೆಯ ಸಚಿವರು, Bengaluru ನಗರಾಭಿವೃದ್ಧಿ ಸಚಿವರು, Bengaluru ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಕಷ್ಟಗಳ ಸುರಿಮಳೆ ಎಷ್ಟೇ ಬಂದರೂ ಕೂಡ ಹೆಬ್ಬಂಡೆಯಂತೆ ಜನರ ಪರವಾಗಿ ನಿಲ್ಲುವಂತಹ ಮಾನ್ಯ ಉಪಮುಖ್ಯಮಂತ್ರಿಗಳ ನುಡಿಗಳಿಗಾಗಿ ನಮ್ಮೆಲ್ಲರ ಜಯ ಘೋಷದ ಚಪ್ಪಾಳೆಗಳ ಶುಭ ಸ್ವಾಗತ ಬಂಧುಗಳೇ.
ಅಹವಾಲು ನಿಮ್ಮದು, ಪರಿಹಾರ ನಮ್ಮದು ಅಂತ ಹೇಳಿ ಆ, ತಮ್ಮ ಬಳಿಯಲ್ಲಿ ಬಂದಿರುವಂತಹ ಸರ್ಕಾರ ಬಾಗಿಲಿಗೆ ಬಂತು ಸರ್ಕಾರ.
ಸೇವೆಗೆ ಇರಲಿ ಸಹಕಾರ, ಅಹವಾಲು ನಿಮ್ಮದು, ಪರಿಹಾರ ನಮ್ಮದು ಎನ್ನುವಂತಹ ಧ್ಯೇಯದೊಂದಿಗೆ ನಮ್ಮ ಊರಿಗೆ ನಮ್ಮ ಜನರ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಆಗಮಿಸಿದ್ದಾರೆ, ಧಾವಿಸಿ ಬಂದಿದ್ದಾರೆ, ದಾಂಗುಡಿ ಇಟ್ಟಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar.
ಅಹವಾಲು ನಿಮ್ಮದು, ಪರಿಹಾರ ನಮ್ಮದು. ಸ್ವಾಗತಿಸಿ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ.